ಕಮಲದಳಕ್ಕೆ ಈಗ ಇದೆಂತ ದಿಗಿಲು? ಆ ಒಂದು ಕೆಲಸ ಮಾಡಿಲ್ಲ ಅಂದ್ರೆ ಇರಲ್ವಾ ಉಳಿಗಾಲ? ಕಲ್ಲು ನೂರಾರು, ಟಾರ್ಗೆಟ್ ಒಂದೇ. ಕಮಲದಳಕ್ಕೆ ಈಗ ಇದೆಂತ ದಿಗಿಲು ಹುಟ್ಟುಕೊಂಡಿದೆ ನೋಡಿ. ಆ ಒಂದು ಕೆಲಸ ಮಾಡಿಲ್ಲ ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ಗೆ ಕರ್ನಾಟಕದಲ್ಲಿ ಉಳಿಗಾಲವೇ ಇರಲ್ಲ. ಹೀಗಾಗಿನೇ ಆ ಒಂದನ್ನ ಟಾರ್ಗೆಟ್ ಮಾಡಿ ನೂರಾರು ಕಲ್ಲುಗಳನ್ನ ತೂರಲಾಗ್ತಿದೆ. ಇದರ ಹಿಂದೆ ಕೇಂದ್ರ ಬಿಜೆಪಿಯ ಸಪೋರ್ಟ್ ಕೂಡ ಇದೆಯಾ? ಹಾಗಾದ್ರೆ ಇವತ್ತು ನಡೆದ ಆ ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಮಲದಳ ಪಕ್ಷಗಳು ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿ ಇರಬೇಕು ಅಂದ್ರೆ ಆ ಒಂದು ಕೆಲಸವನ್ನ ಮಾಡಲೇಬೇಕು. 2028ರಲ್ಲಿ ಅತಂತ್ರ ಇಲ್ಲವೇ ಬಿಜೆಪಿಗೆ ಸ್ಪಷ್ಟ ಬಹುಮತ ಸಿಗಬೇಕು ಅಂದ್ರೆ ಕಮಲದಳ ನಾಯಕರು ಈಗಿನ ಸರ್ಕಾರದ ಮೇಲೆ ಗೂಬೆ ಕೂರಿಸಲೇಬೇಕು. ಆ ಒಂದು ಕೆಲಸವನ್ನ ಅತ್ಯಂತ ನಿಷ್ಠೆಯಿಂದ ಮಾಡಿ ಮುಗಿಸಲೇಬೇಕು. ಹಾಗಾದ್ರೆ ಯಾವುದು ಗೊತ್ತಾ ಆ ಕೆಲಸ? ಅದುವೇ ಸಿಎಂ siddaramaiah ಹಣಿಯೋದು. ಹೌದು ವೀಕ್ಷಕರೇ, ಸಿಎಂ siddaramaiah ಸಿಗ್ತಾ ಇರೋ ಜನಬೆಂಬಲ ವರ್ಚಸ್ಸು ದಿನೇ ದಿನೇ ದುಪ್ಪಟ್ಟಾಗ್ತಾನೆ ಇದೆ. ಕೇವಲ 14 ತಿಂಗಳಲ್ಲಿ ಸಿದ್ದು ಸರ್ಕಾರ ಜಾರಿಗೆ ತಂದಿರೋ 5 ಗ್ಯಾರಂಟಿ ಯೋಜನೆಗಳಿಗೆ ಭಾರಿ ಜನ ಬೆಂಬಲ ಸಿಗ್ತಿದೆ. ಇದು ಹೀಗೆ ಮುಂದುವರೆದ್ರೆ 2028ರಲ್ಲಿ ರಾಜ್ಯ ಕಾಂಗ್ರೆಸ್ 150ಕ್ಕೂ ಹೆಚ್ಚು ಸೀಟುಗಳನ್ನು ಗೆದ್ರು ಅಚ್ಚರಿಯಿಲ್ಲ. ಇನ್ನ siddaramaiah ಎಲ್ಲ ರಾಜಕಾರಣಿಗಳ ಹಾಗಲ್ಲ, ಅವರದ್ದು ನಿಷ್ಕಳಂಕ ವ್ಯಕ್ತಿತ್ವ, ಹುಡುಕಿದ್ರು ಗುರುತರ ಆರೋಪ ಸಿಗಲ್ಲ. ಹೀಗಾಗಿ ಅವರನ್ನ ಹಣಿಯಬೇಕು ಅಂದ್ರೆ ಒಂದು ಸುಳ್ಳನ್ನ ಸಾವಿರ ಸಲ ಹೇಳಿ ಅದನ್ನ ನಿಜ ಮಾಡಬೇಕು. ಆ ಮೂಲಕ ಸಿದ್ದು ಸರ್ಕಾರದ ಮೇಲೆ ಗೂಬೆ ಕೂರಿಸಬೇಕು, ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಬೇಕು, ಸಾಧ್ಯವಾದ್ರೆ ಒಂದು ಸಲ ಜೈಲಿಗೂ ಕಳಿಸಬೇಕು ಅನ್ನೋದು ಕಮಲದಳ ಪಕ್ಷಗಳ ಅಸಲಿ ಪ್ಲಾನ್ ಎನ್ನಲಾಗ್ತಿದೆ. ಆದ್ರೆ ಮೂಡ ಪ್ರಕರಣವನ್ನ ಅಳೆದು ತೂಗಿದ್ರು ಅದು ಕೋರ್ಟ್ ನಲ್ಲಿ ಸ್ಟ್ಯಾಂಡ್ ಆಗಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಅದು ಸಾಧ್ಯವಾಗಿದ್ದೇ ಆದ್ರೆ ರಾಜ್ಯ ಬಿಜೆಪಿ ಅಷ್ಟೇ ಅಲ್ಲ, ಕೇಂದ್ರ ಬಿಜೆಪಿ ಕೂಡ ಭಾರಿ ಮುಖಭಂಗವನ್ನ ಅನುಭವಿಸಬೇಕಾಗುತ್ತೆ. ಜೊತೆಗೆ ಈಗ ಬಿಜೆಪಿ ಬಗ್ಗೆ ಜನರಿಗಿರೋ ಅಷ್ಟೋ ಇಷ್ಟೋ ನಂಬಿಕೆ ಕೂಡ ಮಣ್ಣು ಪಾಲಾಗಲಿದೆ ಅನ್ನೋ ಸುಳಿವು ರಾಜ್ಯ ಬಿಜೆಪಿ ನಾಯಕರಿಗೆ ಸಿಕ್ಕಿದ್ದೆ ತಡ ಇದೀಗ siddaramaiah ಮೇಲೆ ರಾಜ್ಯಪಾಲರಿಗೆ ಮತ್ತೊಂದು ದೂರನ್ನ ಕೊಡಿಸಿದ್ದಾರೆ ಎನ್ನಲಾಗ್ತಿದೆ. ಹೌದು ವೀಕ್ಷಕರೇ, cm siddaramaiah ವಿರುದ್ಧ ಅಕ್ರಮವಾಗಿ ಜಮೀನು ಡಿನೋಟಿಫೈ ಮಾಡಿರೋ ಆರೋಪ ಕೇಳಿ ಬಂದಿದೆ. ಈ ಆರೋಪಕ್ಕೆ ಸಂಬಂಧಿಸಿದ ದೂರು ಯಾವುದೋ ಲೋಕಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿಲ್ಲ, ಬದಲಿಗೆ ನೇರವಾಗಿ ರಾಜ್ಯಪಾಲರ ಕೈ ಸೇರಿದೆ. ಹಾಗಾದ್ರೆ ಆ ದೂರಿನಲ್ಲಿ ಏನಿದೆ ಗೊತ್ತಾ? 1979ರಲ್ಲಿ ಮೈಸೂರು ತಾಲೂಕು ವರುಣದ ಉತ್ತನಹಳ್ಳಿಯಲ್ಲಿ ಆಶ್ರಯ ಮನೆಗಳಿಗಾಗಿ ಭೂಸ್ವಾಧೀನ ಮಾಡಿದ್ದ ಜಮೀನಿಗೆ 30 ವರ್ಷದ ಬಳಿಕ ಡಿನೋಟಿಫೈ ಮಾಡುವಂತೆ siddaramaiah ಪತ್ರ ಬರೆದಿದ್ರು. ಮರಪ್ಪ ಎಂಬುವವರ ಹೆಸರಿಗೆ 1.39 ಎಕರೆ ಜಮೀನು ಡಿನೋಟಿಫೈ ಮಾಡುವಂತೆ siddaramaiah ಶಿಫಾರಸು ಮಾಡಿದ್ರು. ಮರಪ್ಪ ಎಂಬುವವರಿಗೆ ಸಂಬಂಧವೇ ಇಲ್ಲದಿದ್ರು ನಕಲಿ ದಾಖಲೆ ಆಧರಿಸಿ ಮರಪ್ಪ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ ಅಂತೇಳಿ ದೂರುದಾರರು ದೂರಿನಲ್ಲಿ ಆರೋಪಿಸಿದ್ದಾರೆ. ಈ ದೂರಿನಲ್ಲಿ ಮತ್ತು ಮುಂದುವರೆದು siddaramaiah ಪತ್ರವನ್ನ ಆಧರಿಸಿ 14 ತಿಂಗಳ ಬಳಿಕ 1.39 ಎಕರೆಯನ್ನ ಅಂದಿನ ಮೈಸೂರು ಡಿಸಿ ಡಿನೋಟಿಫೈ ಮಾಡಿದ್ರು. ಆದ್ರೆ ಡಿಸಿ ಆದೇಶವನ್ನ ಪ್ರಶ್ನಿಸಿ ಫಲಾನುಭವಿಗಳು ಮರುದೂರನ್ನ ಸಲ್ಲಿಸಿದ್ರು. ಮೂಲ ಜಮೀನಿನ ಮಾಲೀಕರು ಮರಪ್ಪ ಅಲ್ಲ, ಆದ್ರೂ ಅವರ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ. ಡಿನೋಟಿಫೈ ಪ್ರಕ್ರಿಯೆಯಲ್ಲಿ siddaramaiah ಕೂಡ ಭಾಗಿಯಾದ ಹಿನ್ನೆಲೆ ಸಿಎಂ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ದೂರುದಾರ ಮೈಸೂರು ಮೂಲದ ಸ್ನೇಹಮಯಿ ಕೃಷ್ಣ ಎಂಬುವರು ದೂರಿನಲ್ಲಿ ಮನವಿ ಮಾಡಿದ್ದಾರೆ. ಆದ್ರೆ ಇಷ್ಟು ದಿನ ಸುಮ್ಮನಿದ್ದು ಈಗ ದಿಢೀರ್ ಸಿದ್ದು ವಿರುದ್ಧ ಮತ್ತೊಂದು ದೂರು ದಾಖಲಾಗಿರೋದ್ರ ಹಿಂದೆ ವಿಪಕ್ಷಗಳ ಕುತಂತ್ರ ಮತ್ತು ಕೈವಾಡ ಅಡಗಿದೆಯಾ ಅನ್ನೋ ಅನುಮಾನ ಕೇಳಿ ಬರ್ತಿದೆ. ಯಾಕಂದ್ರೆ ಮೂಡ ಪ್ರಕರಣದಲ್ಲಿ ಟಿಜೆ ಅಬ್ರಹಾಂ ರಾಜ್ಯಪಾಲರಿಗೆ ಕೊಟ್ಟಿರೋ ದೂರನ್ನ ಹಿಂಪಡೆಯಬೇಕು ಅಂತೇಳಿ ರಾಜ್ಯ ಸಚಿವ ಸಂಪುಟ ರಾಜ್ಯಪಾಲರಿಗೆ ಸಲಹೆ ಕೊಟ್ಟಿದೆ.
ಹೀಗಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಕ್ಕೆ ಬರಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಹೀಗಾಗಿನೇ ತರಾತುರಿಯಲ್ಲಿ ಸಿದ್ದು ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಅದು ಕೂಡ ನೇರವಾಗಿ ರಾಜ್ಯಪಾಲರಿಗೆ ದೂರು ಸಲ್ಲಿಸಿರುವುದನ್ನ ನೋಡಿದ್ರೆ ಬಿಜೆಪಿ ನಾಯಕರ ಕೈವಾಡ ಇದರ ಹಿಂದಿರೋ ಅನುಮಾನ ವ್ಯಕ್ತವಾಗ್ತಿದೆ. ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ದೂರು ಕೊಡಲಾಗಿದ್ದು ಆ ದೂರು ನಿಜಾನೋ ಸುಳ್ಳು ಅಂತ ಸಾಬೀತುಪಡಿಸಿಕೊಳ್ಳುವಷ್ಟರೊಳಗೆ ವಿಚಾರಣೆ ಎದುರಿಸುವ siddaramaih ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕಾಗುತ್ತೆ. ಬಿಜೆಪಿ ನಾಯಕರಿಗೆ ಬೇಕಾಗಿರೋದು ಅದೇ ಅಲ್ವಾ? ಹೀಗಾಗಿನೇ ದೂರುಗಳ ಮೇಲೆ ದೂರುಗಳನ್ನು ಸಿದ್ದರಾಮಯ್ಯನವರ ಮೇಲೆ ಕೊಡಲಾಗುತ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಬಿಜೆಪಿ ಅವಧಿಯಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರ, ಆದ್ರೂ ಬಿಜೆಪಿಗರಿಂದಲೇ ಪಾದಯಾತ್ರೆ ಯಾಕೆ? ಹೌದು ವೀಕ್ಷಕರೇ, ರಾಜ್ಯ ಬಿಜೆಪಿ ಅಧಿಕಾರದಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬಂದಿದ್ವು. ಹೀಗಿದ್ರು ಈಗ ಬಿಜೆಪಿ ನಾಯಕರೇ ಕೈ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಪಾದಯಾತ್ರೆ ಮಾಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ ಅಂತೇಳಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದ್ದಾರೆ. 2019ರಲ್ಲಿ ಹಿಂಬಾಗಿಲಿನಿಂದ ಅಧಿಕಾರ ಹಿಡಿದ ಬಿಜೆಪಿ ಆಡಳಿತದಲ್ಲೇ ಅತಿ ಹೆಚ್ಚು ಹಗರಣಗಳು ನಡೆದಿವೆ. 2020ರ ಕೊರೋನಾ ಸಂದರ್ಭದಲ್ಲಿ ಮಾಸ್ಕು, ಪಿಪಿಇ ಕಿಟ್ನಲ್ಲೂ bsyediyurappa 40,000 ಕೋಟಿ ಹಗರಣ ನಡೆಸಿದ್ರು ಅನ್ನೋದನ್ನ ಅವರ ಪಕ್ಷದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಬಹಿರಂಗವಾಗಿ ಹೇಳಿದ್ದಾರೆ. ಇಂತಹ ಭ್ರಷ್ಟ ಹಿನ್ನೆಲೆಯುಳ್ಳ ಬಿಜೆಪಿಯವರು ಹೋರಾಟ ನಡೆಸುತ್ತಿರುವುದು ನಿಜಕ್ಕೂ ಹಾಸ್ಯಾಸ್ಪದ ಅಂತೇಳಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮೂಡಾದಿಂದ ಭೂಮಿ ಕಳೆದುಕೊಂಡವರಿಗೆ ಬಿಜೆಪಿ ಅವಧಿಯಲ್ಲೇ ಅವರದೇ ಪಕ್ಷದ ಮೂಡ ಅಧ್ಯಕ್ಷರು ಬದಲಿ ನಿವೇಶನ ನೀಡಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯನವರ ತಪ್ಪೇನಿದೆ? ಮೂಡ ನಿಗಮದಲ್ಲಿ ಅತಿ ಹೆಚ್ಚು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದವರೇ ಅಧ್ಯಕ್ಷರಾಗಿದ್ದಾರೆ. ಆದ್ರೂ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪ್ರಶ್ನಿಸದೆ ಕಾಂಗ್ರೆಸ್ ಅವಧಿಯಲ್ಲಿ ಪ್ರಶ್ನಿಸುವ ಹುನ್ನಾರವೇನಿದೆ? siddaramaih ಅವರು ಸದಾ ದಲಿತರು, ರೈತರು, ಹಿಂದುಳಿದವರ ಪರ ಕೆಲಸ ಮಾಡುವ ಏಕೈಕ ನಾಯಕ. ಕೊಟ್ಟ ಭರವಸೆ ಈಡೇರಿಸಿ ಕೊಟ್ಟ ಮಾತಿನಂತೆ ನಡೆಯುತ್ತಿರುವ ನಾಯಕ. ಅವರ ಜನಪ್ರಿಯತೆ ಸಹಿಸದೆ ಬಿಜೆಪಿಯವರು ಸರ್ಕಾರ ಉರುಳಿಸಬೇಕು ಎಂಬ ಹುನ್ನಾರದೊಂದಿಗೆ ಮೈಸೂರು ಚಲೋ ಆಂದೋಲನ ನಡೆಸುತ್ತಿದ್ದಾರೆ. ಆದ್ದರಿಂದ ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಆಗಸ್ಟ್ 9ರಂದು ಜನಾಂದೋಲನ ಸಭೆ ಏರ್ಪಡಿಸಲಾಗಿದೆ. ನಂಜನಗೂಡು ಕ್ಷೇತ್ರದಿಂದ 25,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸುವ ಮೂಲಕ siddaramaih ಪರ ನಿಲ್ಲಬೇಕು ಅಂತೇಳಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದ್ದಾರೆ. ಅದೇನೇ ಇರಲಿ, siddaramaih ಕಳಂಕರಹಿತ ವ್ಯಕ್ತಿತ್ವವನ್ನ ಹೊಂದಿದ್ದಾರೆ. ಜೊತೆಗೆ ದಕ್ಷ ಡಾಮಿನೆಂಟ್ ಪೊಲಿಟಿಷಿಯನ್ ಎನಿಸಿಕೊಂಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಯಾವುದೇ ಆರೋಪ ಕೇಳಿ ಬಂದಿಲ್ಲ ಅಂದ್ರೆ 2028ರಲ್ಲೂ ಕಾಂಗ್ರೆಸ್ ಮತ್ತೆ ಕರ್ನಾಟಕದಲ್ಲಿ ಗೆದ್ದು ಗದ್ದುಗೆ ಹಿಡಿಯುತ್ತೆ. ಅದು ಸಾಧ್ಯವಾಗಬಾರ್ದು ಅಂದ್ರೆ ಸಿದ್ದು ಮತ್ತು ಸಿದ್ದು ಸರ್ಕಾರದ ಮೇಲೆ ಗೂಬೆ ಕೂರಿಸಲೇಬೇಕು. ಸರ್ಕಾರದ ಮೇಲೆ ಆರೋಪಗಳು ಕೇಳಿ ಬಂದು ಸುಳ್ಳನ್ನ ಪದೇ ಪದೇ ಹೇಳೋ ಮೂಲಕ ಅದನ್ನ ಸತ್ಯ ಮಾಡಿಬಿಟ್ರೆ ಸಿದ್ದು ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಬೆಲೆ ಇರಲ್ಲ ಅನ್ನೋದು ಕಮಲದಳ ಪಕ್ಷಗಳ ನಾಯಕರ ಅಸಲಿ ಲೆಕ್ಕಾಚಾರ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯವರ ಮೇಲೆ ಆಗಿಂದಾಗ್ಗೆ ಹೊಸ ಹೊಸ ದೂರುಗಳು ರಾಜ್ಯಪಾಲರ ಕೈ ಸೇರ್ತಾ ಇರೋದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.